Artificial intelligency for conference on artificial intelligency for the empowering the person disability ಏನಿದೆ, ಇದೊಂದು ಆ, ಬಹಳ ಬಹಳ ಒಂದು ಒಳ್ಳೆಯ ಒಂದು ಸಂತೋಷ. ಯಾಕಂತ ಹೇಳಿದ್ರೆ ಅದು ಬೆಂಗಳೂರಲ್ಲಿ ಆಗ್ತಾ ಇರೋದು ಬಹಳ ಸಂತೋಷ. ಹಾಗಾಗಿ ತುಂಬ ತುಂಬಾ ಸಂತೋಷ. ಈ ಇಂಥ ಕಾನ್ಫರೆನ್ಸಸ್ ಆದರೆ ಒಳ್ಳೆಯದು. ನೀವು ನೋಡಿದ್ರೆ ನಮ್ಮ ಕಾರ್ಯಕ್ರಮ ಎಷ್ಟು ಅದ್ಭುತವಾಗಿತ್ತು, ಎಷ್ಟು ಆ, ಮನೋರಂಜನಕವಾಗಿತ್ತು, ಎಷ್ಟು ರಮ್ಯವಾಗಿತ್ತು, ಎಷ್ಟು ಜನಗಳಿಗೆ ಮನಸ್ಸನ್ನು ಮಾರ್ಪಾಡು ಮಾಡುವಂತಹದ್ದಾಗಿತ್ತು. ಹಾಗಾಗಿ ಅದಕ್ಕೆ ನಾನು ಹೇಳಿದೆ, ಕನ್ನಡಿಗ ಕರ್ನಾಟಕದಲ್ಲಿ ನಡೀತಾ ಇದೆ, ಬೆಂಗಳೂರಲ್ಲಿ ನಡೀತಾ, ಹಾಗಾಗಿ ಪೂಜಾ ಕುಣಿತ ಅಂತಹದ್ದ ನಾವು ವೇದಿಕೆ ಮೇಲೆ ನಾವು ತರಲೇಬೇಕು, ವೀಲ್ ಚೇರ್ ಮೇಲೆ ತರಲೇಬೇಕು ಅಂತಕ್ಕಂಥದ್ದನ್ನು ನಾವು ತರೋಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಹಾಗಾಗಿ ಬಹಳ ಸಂತೋಷ. ಏನೋ ಒಂದು ಕಾಲೇಜ್ ಆಗಿದೆ. ನಮ್ಮ ದೇಶದಲ್ಲಿ ಎಷ್ಟೋ ಜನ ವಿಶೇಷ ಚೇತನ ನಾಲ್ಕು ಗೋಡೆಗಳ ಮಧ್ಯೆ ಇದ್ದಾರೆ. ಅವರು ಹೊರಗಡೆ ಬರಬೇಕು, ಇಂತಹ ಅವಕಾಶಗಳಿದೆ. ಅವರು ಹೊರಗಡೆ ಬಂದು ಇದನ್ನು ತಿಳ್ಕೋಬೇಕು, ಕಲಿಬೇಕು. ನಾವು ಅವಕಾಶಗಳನ್ನ ಕೊಡೋದಕ್ಕೆ ರೆಡಿ ಇದ್ದೇವೆ. ನಮ್ಮ ದ್ವಾರಗಳು ತೆಗೆದಿದೆ. ವಿಶೇಷ ಚೇತನ, ಅಯ್ಯೋ ನನ್ನ ಕೈ ಇಲ್ಲ, ಕಾಲಿಲ್ಲ, ನನಗೆ ಅನುಕಂಪ ಬೇಕು ಅನ್ನೋದನ್ನು ಬಿಟ್ಟು ನನಗೆ ಅವಕಾಶ ಬೇಕು, ನಾನು ಸಹ ಜೀವನದಲ್ಲಿ ಏನೋ ಸಾಧಿಸಬಲ್ಲೆ, ನಾನು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಮಾಡಬಲ್ಲೆ, ನನ್ನಲ್ಲೂ ಸಹ ಒಂದು ಆ ಒಂದು ಸ್ವಾಭಿಮಾನ ಇದೆ, ನನ್ನಲ್ಲೂ ಆ ಒಂದು ಕಲೆ ಇದೆ, ನಾನು ಸಹ ಮಾಡ್ಬೋದು ಅಂತಕ್ಕಂಥ ಒಂದು ಆ ಧ್ಯೇಯನ ಬೆಳೆಸ್ಕೊಂಡ್ರೆ ನಮ್ಮಲ್ಲಿ ಬಾಗಿಲು ತೆಗೆದಿದೆ. ಅವರು ನಮ್ಮ ಮಿರಕಲ್ ಆನ್ ವೀಲ್ಸ್ ಸಂಸ್ಥೆಗೆ ಬರಬಹುದು, ಅವರು ಸಹ ಒಂದು ಯೂನಿವರ್ಸಿಟಿಯಿಂದ ಸರ್ಟಿಫಿಕೇಟ್ ಪಡಿಬೋದು, ಒಳ್ಳೆಯ ಕಲಾವಿದರಾಗ್ಬೋದು. ನಮ್ಮಲ್ಲಿ ಸಾಕಷ್ಟು ಅವಕಾಶಗಳಿವೆ.
ಸರ್, ಇದು ಬಿಟ್ಟು ಬೇರೆ ರಾಷ್ಟ್ರಕ್ಕೂ ಕೂಡ ನೀವು
ಎಲ್ಲ ಸುಮಾರು ದೇಶಗಳಿಗೂ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮ ದೇಶವನ್ನು ಪ್ರತಿನಿಧಿಸಿ, ನಾವು ಭಾರತ ದೇಶವನ್ನು ಪ್ರತಿನಿಧಿಸಿ ಈಜಿಪ್ಟು, ಫ್ರಾನ್ಸು, ಜರ್ಮನಿ, ಅಮೇರಿಕಾ, ಈ ಎಲ್ಲ ಮೊನ್ನೆ ದುಬೈಯಲ್ಲಿದ್ವಿ. ಹೀಗೆ ಪ್ರಪಂಚಾದ್ಯಂತ ನಾವು ಈ ಕಲೆಯನ್ನು, ಈ ಕಲಾವಿದರನ್ನು, ಸ್ಪೆಷಲ್ ಏಬಲ್ಡ್ ಕಲಾವಿದರನ್ನು, ನಾನು ಅವರಿರ್ತಕ್ಕಂಥ ಕಲೆಯನ್ನು ನಾವು ಹೊರದೇಶದಲ್ಲಿ ತೋರಿಸ್ತಾ ಇದ್ದೀವಿ.
ಎಷ್ಟು ಯೂನಿವರ್ಸಿಟಿ ಟೈಅಪ್ ಆಗಿದೆ?
ಒಂದೇ ಒಂದು ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿ ಮೈಸೂರು. ಪ್ರ ಪ್ರಥಮ ಬಾರಿಗೆ ವಿಶ್ವದಲ್ಲೇ ಪ್ರಥಮ ನಲವತ್ತು ವರ್ಷದಿಂದ ಮಾತ್ರ ಕೆಲಸ ಮಾಡ್ತಾ ಇದ್ದೇನೆ. ಸಾವಿರಾರು ಜನಕ್ಕೆ ಟ್ರೈನ್ ಮಾಡಿದ್ದೀನಿ. ಭಾರತ ದೇಶದಲ್ಲಿ ಅಷ್ಟೇ, ಎಲ್ಲ ವಿಶ್ವದಲ್ಲಿ ಎಲ್ಲ ಕಡೆನೂ ಟ್ರೈನ್ ಮಾಡಿದ್ದೀನಿ. Thank you sir.